ಹರೇ ಶ್ರೀನಿವಾಸ. ನಿಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಂಗಳಂ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ. ವರ ವೈಕುಂಠದಿ ಹೊರಟವಗೆ ವರಗಿರಿಯಲಿ ಸಂಚರಿಸುವಗೆ ಸ್ವಾಮಿ ಪುಷ್ಕರಣಿ ತೀರದಲ್ಲಿರುವವಗೆ ಮಂಗಳಂ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ. ಸರಸದಿ ಬೇಟೆಗೆ ಹೊರಟವಗೆ ಸರಸಿಜಾಕ್ಷನ ಕಂಡವಗೆ ಮರುಳಾಟಕ್ಕೆ ತಾ ಪರವಶನಾಗುತ್ತ ಕೊರವಿ ವೇಷ ಧರಿಸುವವಗೆ ಮಂಗಳಂ ಜಯ ಮಂಗಳಂ. ಗಗನರಾಜಪುರಕ್ಕೋದವಗೆ ಬಗೆ ಬಗೆಯ ನುಡಿ ನುಡಿದವಗೆ ಅಗವಾಸಿಯನು ತನ್ನ ಮಗಳನ್ನು ಕೊಡು ಎಂದು ಗಗನರಾಜ ಸತಿಗೆ ಹೇಳ್ದವಗೆ ಮಂಗಳಂ ಜಯ ಮಂಗಳಂ. ತನ್ನ ಕಾರ್ಯ ತಾ ಮಾಡ್ದವಗೆ ಇನ್ನೊಬ್ಬರ ಹೆಸರು ಹೇಳ್ದವಗೆ ಮುನ್ನ ಮದುವೆ ನಿಶ್ಚಯವಾಗಿರಲು ತನ್ನ ಬಳಗ ಕರೆಸುವವಗೆ ಮಂಗಳಂ ಜಯ ಮಂಗಳಂ. ಎತ್ತಿ ನಿಬ್ಬಣ ಹೊರಟವಗೆ ನಿತ್ಯ ತೃಪ್ತನಾಗಿರುವವಗೆ ಉತ್ತರಣಾವಗೆರುಂಡು ತೃಪ್ತನಾಗಿ ತೇಗಿರುವವಗೆ ಮಂಗಳಂ ಜಯ ಮಂಗಳಂ. ಒದಗಿದ ಮುಹೂರ್ತಕ್ಕೆ ಬಂದವಗೆ ಸದೈ ಹೃದಯನಾಗಿರುವವಗೆ ಶ್ರೀ ಪದಮಾವತಿಯನ್ನು ಮದುವೆ ಮಾಡಿಕೊಂಡ ಮದುಮಗಗೆ ಮಂಗಳಂ ಜಯ ಮಂಗಳಂ. ಕಾಂತೆನಿ ಸಹಿತಾದವಗೆ ಸಂತೋಷದಲ್ಲಿರುವವಗೆ ಸಂತತ ಶ್ರೀನಂತಾದ್ರೀಶ ಶಾಂತಮೂರುತಿ ಸರ್ವೋತ್ತಮಗೆ ಮಂಗಳಂ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ. ಈ ಹಾಡಲ್ಲಿ ನಂದು ಎಲ್ಲಾದರೂ ತಪ್ಪಾಗಿದ್ದರೂ ಕ್ಷಮಿಸಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.